ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ಈಗ ನೀವು ಚಾಮುಂಡಿ ಮೈಸೂರಲ್ಲಿ ವೆರಿ ಫೇಮಸ್ ಅಂದರೆ ಚಾಮುಂಡೇಶ್ವರಿ ದೇವಸ್ಥಾನ. ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಏನಂದರೆ ಇತ್ತೀಚೆಗೆ ನೀವು ನೋಡ್ತಾನೆ ಇದ್ದೀರಿ ಎಷ್ಟು ಕ್ರೌಡ್ ಆಗ್ತಿದೆ ಅಂತ ಅಂದ್ಬಿಟ್ಟು. ಸೊ ಆಷಾಢ ಮಾಸದಲ್ಲೇ ಆಗಿರ್ಬೋದು, ಸಾಟ್ ಈಗ ಶನಿವಾರ ಭಾನುವಾರಗಳಲ್ಲಿ ರಜಾ ದಿನಗಳಲ್ಲಿ ಮಗು ಮಗು ಮಕ್ಕಳಿಗೆಲ್ಲ ರಜಾ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಅದನ್ನು ನಾವು ಪ್ರಿವೆಂಟ್ ಮಾಡೋದಕ್ಕೋಸ್ಕರ ನಾವು ಒಂದು ಡಿಜಿಟಲ್ ಕಡೆ ಒಂದು ಹೋಗೋಣ ಅನ್ನೋ ಒಂದು ಪಾಯಿಂಟಿಂದ ನಾವು ಇದೊಂದು ನಮ್ಮ ಕೆನರಾ ಬ್ಯಾಂಕ್ ಹೆಡ್ ಆಫೀಸ್ ಕಡೆಯಿಂದ ಒಂದು ಥಾಟ್ ಬಂತು, ಯಾಕೆ ನಾವು ದೇವಸ್ಥಾನಗಳಿಗೆ ಈ ಡಿಜಿಟಲೈಸೇಷನ್ನ ಅಳವಡಿಸ್ಬಾರ್ದು ಅನ್ನೋ ಒಂದು ಥಾಟ್ ಬಂತು. ಸೊ ಆ ಒಂದು ಥಾಟಿಂದ ಏನು ಮಾಡಿದ್ರು, ಸೊ ನಮಗೆಲ್ಲ ಡೈರೆಕ್ಷನ್ಸ್ ಕೊಟ್ಟರು. ಏನಂತ ಹೇಳಿದ್ರೆ, ಈ ಥರ ಟೆಂಪಲ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ನೀವು ಕಿಯೋಸ್ನ ಪ್ರಮೋಟ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ನಾವು ಅದೇ ಥರ ಕಾಂಟ್ಯಾಕ್ಟ್ ಮಾಡಿದಾಗ ಮೇಡಮು ಕೂಡ ಒಪ್ಕೊಂಡ್ರು, ಮೇಡಮು ತುಂಬಾ ಖುಷಿಪಟ್ಟರು. ಸೊ ಅದೇ ರೀತಿ ನಾವು ಅದು ಇವು ಈ ಟೆಂಪಲ್ಗೆ ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ರೀತಿಯಾದಂಥ ಕಸ್ಟಮೈಸೇಷನ್ನ ನಾವು ಮಾಡಬೇಕಾಗತ್ತೆ. ಸೊ ಈ ದೇವಸ್ಥಾನಕ್ಕೆ ಏನು ಬೇಕಾಗುತ್ತೆ ಅದಕ್ಕೆ ತಕ್ಕಂತೆ ನಾವು ಕಸ್ಟಮೈಸ್ ಮಾಡಿ ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀವಿ. ಇದರಲ್ಲಿ ಏನಂದರೆ ಮುಖ್ಯವಾಗಿ ಇಲ್ಲಿ ಸ್ಪೆಷಲೈಸೇಷನ್ ಅಂತ ಏನೂ ಇರಲಿಲ್ಲ. ಇದರಲ್ಲಿ ನಾರ್ಮಲ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಕ್ರೌಡ್, ಇಲ್ಲಿ ಕ್ರೌಡ್ ಮ್ಯಾನೇಜ್ಮೆಂಟೇ ಇಲ್ಲಿ ತುಂಬ ದೊಡ್ಡ ಚಾಲೆಂಜಿಂಗ್ ಟಾಸ್ಕ್ ಇಲ್ಲಿ ಚಾ ನಮ್ಮ ಚಾಮುಂಡಿ ದೇಶ್ ದೇವಸ್ಥಾನದಲ್ಲಿ. ಸೊ ಅದನ್ನು ಮ್ಯಾನೇಜ್ ಮಾಡೋದಕ್ಕೆ ಸೊ ಇಲ್ಲಿ ಮೂರ್ನಾಲ್ಕು ಗೇಟ್ಗಳಿದೆ, ಅದಕ್ಕೆ ತಕ್ಕಂತೆ ಅಮೌಂಟ್ಗಳಿದೆ. ಸೊ ಅದಕ್ಕೆ ತಕ್ಕಂತೆ ನಾವು ಸಾಫ್ಟ್ವೇರ್ ಕಸ್ಟಮೈಸ್ ಮಾಡಿ ಕೊಟ್ಟಿದ್ದೀವಿ. ಸೊ ಅದರಿಂದ ಈಸಿಯಾಗಿ ಕಸ್ಟಮರಿಗೆ ನಾವು ಇದನ್ನು ಪಾರ್ಕಿಂಗ್ ಪ್ಲೇಸಲ್ಲಿ ಆಗಿರ್ಬೋದು ಅಥವಾ ಸುತ್ತಮುತ್ತ ಪ್ಲೇಸ್ಗಳಲ್ಲಿ ಅಳವಡಿಸಿದಾಗ ಸೊ ಅವ್ರು ಅಲ್ಲೇ ಟಿಕೆಟ್ ತೊಗೊಂಡು ಇಲ್ಲಿ ಡೈರೆಕ್ಟಾಗಿ ಬರ್ಬೋದು ದೇವಸ್ಥಾನಕ್ಕೆ. ಸೊ ಇಲ್ಲಿ ಕ್ಯೂವಲ್ಲಿ ಮತ್ತೆ ಅದಕ್ಕೆ ಟಿಕೆಟ್ ತೊಗೊಳೋದಕ್ಕೆ ಮತ್ತೆ ಕ್ಯೂ ಮಾಡೋ ಅಗತ್ಯ ಇರೋದಿಲ್ಲ. ಸೊ ಈ ಥರ ನಾವು ನಾಲ್ಕೈದು ಅಲ್ಲಲ್ಲೇ ಕಿಯೋಸ್ಗಳನ್ನ ಹಾಕೋದ್ರಿಂದ ಸೊ ಈಸಿಯಾಗಿ ಜನರು ಅಲ್ಲಲ್ಲೇ ಟಿಕೆಟ್ ತೊಗೊಂಡು ಡೈರೆಕ್ಟಾಗಿ ಇಲ್ಲಿ ಬರ್ಬೋದು. ಸೊ ಬಂದು ಅವರು ಏನು ದರ್ಶನ ಇರುತ್ತೆ ಅದು ಈಸಿಯಾಗಿ ಆಗುತ್ತೆ. ಇಲ್ಲೂ ಕೂಡ ಹ್ಯೂಮನ್ ಮ್ಯಾನೇಜ್ಮೆಂಟು ಜೊತೆಗೆ ಅದಕ್ಕೆ ತಕ್ಕಂಥ ಲೇಬರ್ಸ್ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ ಅನ್ನೋ ಒಂದು ಇದರಿಂದ ನಾವು ಇದನ್ನು ಅಳವಡಿಸಿದ್ದೀವಿ. ಮತ್ತು ಇದು ಇವ್ರಿಗೂ ಕೂಡ ಇದು ತೀರಾ ಸಿಂಪಲ್ ಮತ್ತು ಹ್ಯಾಂಡಿಯಾಗಿರುತ್ತೆ, ಯೂಸ್ ಮಾಡೋದಕ್ಕೂ ಸ್ವಲ್ಪ ಸಹಕಾರಿಯಾಗುತ್ತೆ ಅನ್ನೋ ಉದ್ದೇಶ.
ಸರ್, ನಿಮಗೆ ಇಲ್ಲಿ ಕೊಟ್ಟಿರೋದು ಇನ್ನೂ ಎಲ್ಲಾದರೂ ಕೊಟ್ಟಿದ್ದೀರಾ? ಯಾವ ಊರು?
ಕರ್ನಾಟಕದಲ್ಲಿ ನಮ್ಮ ಮೈಸೂರಲ್ಲಿ ಇದೆ ಫಸ್ಟು ಮೇಡಮ್.
ಇದು ಫಸ್ಟ್.
ಹೌದು, ಇದಕ್ಕೂ ಮುಂಚೆ ನಾವು ಟಿ ಟಿ ಡಿಯಲ್ಲಿದೆ ಮೇಡಮ್.
ಈಗ ಇದು ಎಷ್ಟು ಮಿಷಿನ್ ಇದಾವೆ ಸರ್?
ಇಲ್ಲಿ ಈಗ ಮೊದಲನೇದಾಗಿ ಒಂದನ್ನು ನಾವು ಟ್ರೈ ಮಾಡಿದ್ದೀವಿ ಮೇಡಮ್, ನಂತರ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಮೇಡಮ್. ಪಟ್ಟಣದಲ್ಲಿ ಇದೆಯಲ್ಲ ರಂಗನಾಥ ಸ್ವಾಮಿ ಟೆಂಪಲ್, ಅಲ್ಲೂ ಕೂಡ ನಾವು ಇನ್ಸ್ಟಾಲ್ ಮಾಡ್ತಾ ಇದೀವಿ. ಮತ್ತು ದತ್ತನಗರಕ್ಕೂ ಕೂಡ ಕೊಡ್ತಾ ಇದೀವಿ ಮೇಡಮ್.
ಓಕೆ.
ಅಂತೇವೆ. ಇದರಲ್ಲಿ ಏನಂದರೆ, ಕೈ ಕ್ಯಾಶ್ ಕಟ್ಟಿ ಏನು ಕ ಸೇವೆಗಳು ಪಡೆಯೋದು ಬೇಡ. ಡೈರೆಕ್ಟಾಗಿ ನಮ್ಮ ಏನು ಸೇವೆ ಏನಿದೆ ಅದು ಡೈರೆಕ್ಟ್ ಆನ್ಲೈನ್ ಮುಖಾಂತರ ನಮಗೆ ನಮ್ಗೆ ಯಾವ ಸೇವೆ ಬೇಕೋ ಇದರಲ್ಲಿ ಫೀಡ್ ಮಾಡಿ ಆ ಅಮೌಂಟ್ನ ಸ್ಕ್ಯಾನರ್ ಮೂಲಕ ಅಮೌಂಟ್ನ ಅದನ್ನು ಪೇಮೆಂಟ್ ಮಾಡ್ಬೋದು. ಇದನ್ನೆಲ್ಲ ಏನಿಲ್ಲ. ಮತ್ತು ನಿಮಗೆ ನಿಮ್ಮ ಮೊಬೈಲ್ ಒಂದಿದ್ದರೆ ಸಾಕು. ಸೊ ಇದು ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ನಾವಿವತ್ತು ಮಾ ಉದ್ಘಾಟನೆ ಮಾಡಿದ್ದೀವಿ. ನಮ್ಮಲ್ಲಿ ಇವತ್ತು ಎಂ ಪಿ ಶ್ರೀರಂಗ ಭರಣೆ ಅಪ್ಪ ಭರಣೆ ಅವರು ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅವ್ರ ಕೈಯಿಂದ ಇವತ್ತು ಉದ್ಘಾಟನೆ ಮಾಡಿದ್ದೀವಿ.
केनरा बैंक से ओर से ई हुंडी का इनॉग्रेशन यहाँ हुआ। जब भाविक आते हैं तो उन्हें सहज तरह से अपना पेमेंट कर सकते हैं। उसमें कौन से तरह से मैन पावर नहीं और ई हुंडी से पेमेंट तत्काल हो जाता है। मैं इससे केनरा बैंक को शुभकामना देता हूँ।
Thank you.
ಇಲ್ಲಿ ಕೆಲಸ ಮಾಡಿದ್ದೆ ಬ್ಯಾಂಗ್ಳೂರ್ನಲ್ಲಿ, ಅದಕ್ಕೆ ಕನ್ನಡ ಬರುತ್ತೆ.
Okay, this is a unique uh, uh, new mission with software imbibed by the Canara Bank. Uh, there are different options. Whatever you want, pujas, sevas, or uh, anadana, whatever you want, this is available. It's a very useful app, and without Q R code by scanning, the amount you can select, even odd amounts also you can select. That is the advantage for this. I request all the uh, people to use the facility.
Digital transaction promote ಮಾಡಲಿಕ್ಕೆ.
Digital digital ಇಂಡಿಯಾದಲ್ಲಿ ಒಂದು ಒಂದು ಇಂಟ್ರೊಡಕ್ಷನ್ ನಮ್ಮ ಕೆನರಾ ಬ್ಯಾಂಕ್ ಕಡೆಯಿಂದ.
ಕರ್ನಾಟಕದ ಶಕ್ತಿಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಕೆನರಾ ಬ್ಯಾಂಕ್ನವರು ವಿಶೇಷವಾಗಿ ಒಂದು ಇ ಹುಂಡಿ ಅಂತಕ್ಕಂಥ ಒಂದು ಆ್ಯಪನ್ನು ಇವತ್ತು ಅವರು ಬಿಡುಗಡೆ ಮಾಡಿದ್ದಾರೆ. ಆ ಆ್ಯಪ್ನಲ್ಲಿ ಸುಮಾರು ಆರು ಭಾಷೆಗಳಿದ್ದಾವೆ. ಇಂಗ್ಲೀಷ್, ಹಿಂದಿ, ಕನ್ನಡ, ತೆಲುಗು, ಮಲಯಾಳಿ, ಈ ಥರದ ಆರು ಭಾಷೆಗಳಲ್ಲಿ ನಾವು ನಮ್ಮ ಡೊನೇಷನನ್ನು ಅದರಲ್ಲಿ ಹಾಕ್ಬೋದು. ಅದರ ಜೊತೆಗೆ ಯಾವುದೇ ಬೇರೆ ಬೇರೆ ಸೇವೆಗಳು, ಆರತಿ ಸೇವೆ ಇರ್ಬೋದು, ಇನ್ನಿತರ ಸೇವೆ ಇರ್ಬೋದು, ಆ ಸೇವೆಗಳನ್ನು ಕೂಡ ನಾವು ಮಾಡ್ಬೋದು. ಅದರ ಜೊತೆಗೆ ನಮ್ಮ ಡೊನೇಷನನ್ನು ಕೂಡ ಇಲ್ಲಿ ಸಲ್ಲಿಸ್ಬೋದು. ಹಾಗೆಯೇ ಅವರು ಒಂದು ವಿಶೇಷವಾದ ಪ್ರಯತ್ನವನ್ನು ಮಾಡಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಕೆನರಾ ಬ್ಯಾಂಕಿನ ಎಲ್ಲ ವ್ಯವಹಾರಗಳಿಗೆ ಆಶೀರ್ವಾದ ಮಾಡಲಿ, ಆ ಸಿಬ್ಬಂದಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ. ನಾವು ಕೂಡ ದೇಶದ ಬೇರೆ ಬೇರೆ ಭಾಗಗಳಿಂದ ನಮ್ಮ ಜನ ಬಂದಿದ್ದರು, ಬೇರೆ ಬೇರೆ ಸಂಸದರು ಕೂಡ ಬಂದಿದ್ದಾರೆ. ಎಲ್ಲ ಸಂಸದರು ಇವತ್ತು ತಾಯಿ ಚಾಮುಂಡೇಶ್ವರಿ ದರ್ಶನವನ್ನು ಮಾಡಿದ್ದೀವಿ ಮತ್ತು ಇದನ್ನು ಇವತ್ತು ಉದ್ಘಾಟನೆಯನ್ನು ಮಾಡೋದ್ರ ಮೂಲಕ ಇದರ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಕೂಡ ಇವತ್ತು ಮಾಡಲಾಗಿದೆ.
हाँ, name you हाँ, नाम नाम डालिए, नाम डालिए। हाँ, चलेगा, फोन नंबर चलेगा।
I will bring it. Oh, you want to take, huh? You want to carry, huh? No, this is ours.
काफी है सर, काफी है।
ಇಲ್ಲಿ ಈ ಹುಂಡಿ ಇದೆ. ಈ ಹುಂಡಿಯಲ್ಲಿ ನೀವು ಸೆಲೆಕ್ಟ್ ಮಾಡಿದ್ರೆ ಸೊ ನೀವು ಯಾವುದೇ ಅಮೌಂಟ್ ಬೇಕಾದರೂ ಡೊನೇಟ್ ಮಾಡ್ಬೋದು.
ಹ್ಞೂ
ಸೊ ಫಾರ್ ಎಕ್ಸಾಂಪಲ್ ಒಂದು ರೂಪಾಯಿ ಡೊನೇಟ್ ಮಾಡ್ಬೇಕಂತ ಹೇಳಿದ್ರೆ ಮೊಬೈಲ್ ನಂಬರ್ ಆಪ್ಷನಲ್ಲಿ ನೀವು ಹಾಕೋಬೋದು, ಇಲ್ಲಾಂದರೆ ಹಾಗೆ ನೇಮ್ ಎಂಟ್ರಿ ಮಾಡಿ ನೀವು ಪೇ ಮಾಡಿದ್ರೆ ಕ್ಯೂ ಆರ್ ಟಿಕೆಟ್ ಬರುತ್ತೆ. ಸೊ ಅದನ್ನು ನಿಮ್ಮ ಮೊಬೈಲ್ ಆ್ಯಪಿಂದ ನೀವು ಪೇ ಮಾಡ್ಬೋದು. ಈಗ ತೋರಿಸ್ತೀನಿ ನಾನು. ಇಲ್ಲಿ ನನ್ನ ಹೆಸರು ಬರುತ್ತೆ, ಅಮೌಂಟ್ ಎಷ್ಟು ಹಾಕಿದ್ವಿ ಅಂತ ಬರುತ್ತೆ. ಸೊ ಈ ಥರ ರಸೀದಿ ಬರುತ್ತೆ.
ಹ್ಞೂ
ಆ ರಸೀದಿಯಲ್ಲಿ ನಿಮ್ಮ ಹೆಸರಿರುತ್ತೆ, ಯಾವಾಗ ಪೇ ಮಾಡಿದ್ದು, ಯಾವ ಡೇಟು ಮತ್ತು ಯಾವ ಟೈಮಲ್ಲಿ ನೀವು ಪೇ ಮಾಡಿದ್ದು, ಎಷ್ಟು ಅಮೌಂಟ್ನ ನೀವು ಪೇ ಮಾಡಿದ್ದೀರಾ ಅನ್ನೋದು ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದೇ ಥರ ನಾವು ಇದು ಈ ಹುಂಡಿ ಆಯಿತು. ಇದು ಬೇರೆ ಸೇವಾ ವಿವರಗಳು ಅಂತ ಬಂದಾಗ ಇಲ್ಲಿ ಕ್ಲಿಕ್ ಮಾಡಿದ್ರೆ ಹಾಂ ಇಲ್ಲಿ ನಿಮ್ಮ ಹೆಸರು ಹಾಕಿ.
ಹ್ಞೂ
ಬೆಟ್ಟದಲ್ಲಿ ಆಷಾಢ ಮಾಸ ತುಂಬ ಫೇಮಸ್ಸು.
ಹ್ಞೂ
ಎಕ್ಸಾಂಪಲ್ ಲಡ್ಡು ಬೇಕು ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಒಂದನೇ ದ್ವಾರದ ಎಂಟ್ರಿ ಅಥವಾ ಎರಡನೇ ದ್ವಾರ ತಗೊಳ್ತೀನಿ ನಾನು.
ಹ್ಞೂ
ಎರಡನೇ ದ್ವಾರ ತಗೊಂಡೆ, ಆವಾಗ ಪೇ ಮಾಡಿದ್ರೆ ಅದು ಆಟೋಮೆಟಿಕ್ ರೆಸಿಪ್ಟ್ ಬರುತ್ತೆ ನಮಗೆ.
ಹ್ಞೂ ಅಂದರೆ ಅದು ನಿಮಿಷನೂ ಇಟ್ಟಿದ್ದೀರಲ್ಲ ಸರ್?
ಆ ನಿಮಿಷ ಇರುತ್ತೆ, ಐದು ನಿಮಿಷದಲ್ಲಿ ಪೇ ಮಾಡ್ಬೋದು.
ಹಾಂ, ಓಕೆ.